ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನೂ ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ. ಪ್ರಿಯರೇ, ನಾವು ನಮ್ಮ ಜೀವಿತದ ಉದ್ದಕ್ಕೂ ಕೂಡ ನಾವು ಹೋರಾಡುವಂಥವರಾಗಿದ್ದೇವೆ. ಕೆಲವರು ಊಟಕ್ಕಾಗಿ ಹೋರಾಡುವಂಥವರಾಗಿದ್ದಾರೆ, ಕೆಲವರು ಬಟ್ಟೆಗಳಿಗಾಗಿ ಹೋರಾಡುವಂಥವರಾಗಿದ್ದಾರೆ, ಇನ್ನೂ ಕೆಲವರು ಹಣಕ್ಕಾಗಿ ಹೋರಾಡುವಂಥವರಾಗಿದ್ದಾರೆ, ಇನ್ನು ಕೆಲವರು ಮನೆಗಳನ್ನು ಖರೀದಿ ಮಾಡುವುದಕ್ಕಾಗಿ, ಈ ಲೋಕದಲ್ಲಿ ಆಸ್ತಿ ಪಾಸ್ತಿಗಳನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿ ಹೋರಾಡುವಂಥವರಾಗಿದ್ದಾರೆ. ಆದರೆ ಒಬ್ಬ ನಿಜವಾದ ವಿಶ್ವಾಸಿ ಯಾವುದಕ್ಕಾಗಿ ಹೋರಾಟವನ್ನು ನಡೆಸಬೇಕೆಂಬುದಾಗಿ ನೀವು ಕೇಳುವುದಾದರೆ, ಯೂದನ ಪತ್ರಿಕೆ 1ನೇ ಅಧ್ಯಾಯ 3ನೇ ವಚನದಲ್ಲಿ ಹೇಳುವಂಥ ಮಾತು ಪ್ರಿಯರೇ, ರಕ್ಷಣೆಯ ನಿಮಿತ್ತವಾಗಿ ನಂಬಿಕೆಯನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರವಾಗಿ ನೀವು ಹೋರಾಡಬೇಕೆಂಬುದಾಗಿ ಭಕ್ತನು ಹೇಳುವಂಥವನಾಗಿದ್ದಾನೆ. ಹೌದು ಪ್ರಿಯರೇ, ನಾವು ನಮ್ಮ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ, ನಮ್ಮ ವಿಶ್ವಾಸವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ, ನಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನಿತ್ಯವೂ ಕೂಡ ದೇವರ ಸಮ್ಮುಖದಲ್ಲಿ ನಾವು ಹೋರಾಡುತ್ತಾ ನಾವು ಪ್ರಾರ್ಥಿಸುವಂಥವರಾಗಿರಬೇಕು. ಯಾಕೆಂದರೆ ಹೋರಾಟದಲ್ಲಿ ನಮಗೆ ಬಲವು ಬೇಕು, ಹೋರಾಟಕ್ಕೆ ನಮಗೆ ಶಕ್ತಿ ಬೇಕು. ಅದಕ್ಕಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು ಪ್ರಿಯರೇ. ಒಂದು ವೇಳೆ ನಿನ್ನ ನಂಬಿಕೆಯನ್ನು ಕಾಪಾಡಿಕೊಳ್ಳದೆ ಹೋದರೆ ಸೈತಾನನು ನಿನ್ನ ರಕ್ಷಣೆಯ ವಸ್ತ್ರವನ್ನು ಅಪಹರಿಸುವಂಥವನಾಗಿರ್ತಾನೆ. ಆದ್ದರಿಂದ ಬಹು ಎಚ್ಚರಿಕೆ ಉಳ್ಳವನಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುತ್ತಾ, ದೇವರೇ, ನಾನು ನಿನ್ನ ಮೇಲಿಟ್ಟಂಥ ನಂಬಿಕೆಯನ್ನ, ವಿಶ್ವಾಸವನ್ನು ಕಾಪಾಡಿಕೊಳ್ಳುವುದಕ್ಕೆ ನನ್ನಿಂದ ಆಗ್ತಾ ಇಲ್ಲ ಸ್ವಾಮಿ, ನನಗೆ ಸಹಾಯ ಮಾಡು, ನನಗೆ ಧೈರ್ಯವನ್ನು ಕೊಡು, ನನಗೆ ಬಲವನ್ನು ಕೊಡು, ನನಗೆ ಶಕ್ತಿಯನ್ನು ಕೊಡು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿರಿ ಪ್ರಿಯರೇ. ದೇವರು ಖಂಡಿತವಾಗಲೂ ನಿಮ್ಮ ಕೈಗಳನ್ನು ಬಲಪಡಿಸುವಂತವನಾಗಿದ್ದಾನೆ. ದೇವರು ಖಂಡಿತವಾಗಲೂ ನಿಮಗೆ ಪೂರ್ಣ ಬಲದ ತುಂಬಿಸುವಂತವನಾಗಿದ್ದಾನೆ. ನಿಮ್ಮ ಹೋರಾಟದಲ್ಲಿ ಜಯಬೇರಿ ಗಳಿಸುವಂತೆ ದೇವರು ನಿಮಗೆ ಸಹಾಯ ಮಾಡಲಿಕ್ಕೆ ಆತನು ಯಾವಾಗಲೂ ಕೂಡ ಸಿದ್ಧವಾಗಿದ್ದಾನೆ ಎಂಬುದಾಗಿ ನೀವು ಮರೆಯಬಾರದು. ಯಾಕೆಂದರೆ ಕೇಳುವಂಥ ರೀತಿಯಲ್ಲಿ ನೀವು ಕೇಳಿ ಹೊಂದಿಕೊಂಡಾಗ ಮಾತ್ರವೇ ದೇವರು ನಿಮಗೆ ಅನುಗ್ರಹಿಸಲಿಕ್ಕೆ ಆತನು ಸಿದ್ಧವಾಗಿದ್ದಾನೆ ಎಂಬುದಾಗಿ ನೀವು ಮರೆಯಬಾರದು. ಅದೇ ರೀತಿಯಾಗಿ ಎರಡನೇದಾಗಿ ನಾವು ನೋಡುವುದಾದರೆ, ಎಫೆಸನ ಬರೆದ ಪತ್ರಿಕೆ 6ನೇ ಅಧ್ಯಾಯ 12ನೇ ವಚನದಲ್ಲಿ ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಲೋಕಾಧಿಪತಿಗಳ ಮೇಲೆಯೂ ದುರಾತ್ಮನ ಸೈನ್ಯ ಸಮೂಹಗಳ ಮೇಲೆಯೂ ಕೂಡ ನಾವು ಹೋರಾಡಬೇಕೆಂಬುದಾಗಿ ಅಪೊಸ್ತಲನಾಗಿರುವಂಥ ಪೌಲನು ಸ್ಪಷ್ಟವಾಗಿ ಹೇಳುವಂತವನಾಗಿದ್ದಾನೆ. ಪ್ರಿಯರೇ, ಅಗೋಚರವಾದಂಥ ದುರಾತ್ಮಗಳ ವಿರುದ್ಧವಾಗಿ ನಾವು ಹೋರಾಡಬೇಕಾದರೆ ಅದು ಸಾಮಾನ್ಯವಾದದ್ದಲ್ಲ. ನಾವು ನಿತ್ಯವೂ ಎಚ್ಚರಿಕೆಯಿಂದ ಪ್ರಾರ್ಥಿಸುವಂತವರಾಗಿರಬೇಕು. ದೇವರೇ, ದುರಾತ್ಮಗಳ ವಿರುದ್ಧವಾಗಿ ನಾನು ಹೋರಾಡುವಂತೆ, ದುರಾತ್ಮಗಳ ಶಕ್ತಿಗಳ ವಿರುದ್ಧವಾಗಿ ನಾನು ಹೋರಾಡುವಂತೆ ನನಗೆ ಶಕ್ತಿಯನ್ನು ದಯಪಾಲಿಸು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡುವಂತವರಾಗಿರಬೇಕು ಪ್ರಿಯರೇ. ಆದರೆ ಇಂದು ಅನೇಕ ವಿಶ್ವಾಸಿಗಳು ಮೊದಲುಗೊಂಡು ಸೇವಕರ ತನಕ ಈ ಲೋಕದಲ್ಲಿ ಯಾವುದೋ ಪ್ರತಿಷ್ಠೆಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ, ಯಾವುದೋ ಸ್ಥಾನಮಾನಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ, ಯಾವುದೋ ಒಂದು ಕಾರ್ಯಗಳ ನಿಮಿತ್ತವಾಗಿ ಹೋರಾಟದಲ್ಲಿ ವಿಫಲರಾಗಿ ಸೋತು ಹೋಗುವಂಥವರಾಗಿದ್ದಾರೆ. ಆದರೆ ದೇವರು ಹೇಳುವಂಥವನಾಗಿದ್ದಾನೆ, ನೀನು ಪೂರ್ಣ ಬಲಗೊಂಡು ತಿರುಗಿ ಹೋರಾಟವನ್ನು ಪ್ರಾರಂಭಿಸು ಎಂಬುದಾಗಿ.
ದೇವರು ಮತ್ತೊಂದು ಅವಕಾಶವನ್ನು ನಿನಗೆ ಕೊಡುವಂತವನಾಗಿದ್ದಾನೆ. ದೇವರು ನಿನ್ನ ಹೋರಾಟಕ್ಕೆ ಜಯವನ್ನು ಕೊಡುವಂತವನಾಗಿದ್ದಾನೆ. ಯುದ್ಧಕ್ಕೆ ತೆರಳಿದಂಥ ಒಬ್ಬ ಸೈನಿಕನು ತನ್ನ ದೇಶಕ್ಕಾಗಿ ಹೇಗೆ ಕೊನೆಯವರೆಗೂ ತನ್ನ ಹೋರಾಟವನ್ನು ನಡೆಸುವಂತವನಾಗಿರ್ತಾನೋ ಹಾಗೆ ನಾವುಗಳು ಕೂಡ ಪ್ರೇರೆ, ನಮ್ಮ ದೇಹವು ಈ ಲೋಕದಲ್ಲಿ ಮಣ್ಣಿಗೆ ಸೇರುವ ತನಕ ನಮ್ಮ ನಂಬಿಕೆಯನ್ನು, ನಮ್ಮ ವಿಶ್ವಾಸವನ್ನು, ನಮ್ಮ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನಿರಂತರವೂ ಕೂಡ ಹೋರಾಟವನ್ನು ನಡೆಸುವಂತವರಾಗಿರಬೇಕೆಂಬುದಾಗಿ ಭಕ್ತನು ಹೇಳುವಂತವನಾಗಿದ್ದಾನೆ. ಆದ್ದರಿಂದಲೇ ಏನೇ ಈ ಲೋಕದಲ್ಲಿ ಶ್ರಮಗಳೆದುರಾದರೂ, ಈ ಲೋಕದಲ್ಲಿ ಯಾವುದೇ ದೇವರ ನಿಮಿತ್ತವಾದಂಥ ನಿಂದನೆಯ ಮಾತುಗಳು ಬಂದರೂ ಕೂಡ, ಯಾವುದೇ ರೀತಿಯಾದಂಥ ನಮ್ಮ ವಿಶ್ವಾಸವನ್ನು ಅಲ್ಲಗಳೆಯುವುದಕ್ಕಾಗಿ ಪ್ರಯತ್ನ ಪಟ್ಟರೂ ಕೂಡ, ಯಾವುದಕ್ಕೂ ಕೂಡ ಹೆದರದೆ ಬೆದರದೆ ನಮ್ಮ ನಂಬಿಕೆಯ ವಿಶ್ವಾಸವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಾವು ಹೋರಾಡುತ್ತಲೇ ದೇವರ ಮುಂದೆ ಸಾಗುವಂಥವರಾಗೋಣ. ದೇವರ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಧೈರ್ಯಪಡಿಸಿ ಬಲಪಡಿಸಿ ನಡೆಸಲಿ. ಆಮೇನ್.